ನಮ್ಮ Chintamani News ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ನಗರದಲ್ಲಿರುವ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ಮಂಜೂರು ಮಾಡಿಸಿಕೊಟ್ಟವನು ನಾನು, ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ MC Sudhakar.
ತೋಟಗಾರಿಕೆ ಇಲಾಖೆ ಕೊಟ್ಟಿದ್ರು, 5 ಎಕರೆ ಕಂದಾಯ ಇಲಾಖೆ ಕೊಡ್ತಿದ್ರು. ಉಳಿದಂಥದ್ದು 1 ಎಕರೆ ನಾನು ನಂತರ ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಆಸ್ಪತ್ರೆಗೆ ಜಾಗ ಬೇಕು ಅಂತೇಳಿ PWD ಅವ್ರಿಗೆ ಅಲ್ಲಿ ಪರ್ಯಾಯವಾಗಿ 1 ಎಕರೆ ಜಾಗ ಕೊಟ್ಟು ಈ ಆಸ್ಪತ್ರೆಯ 1 ಎಕರೆ ಜಾಗ ಸುಮಾರು 10 ಕೋಟಿಗಿಂತ ಹೆಚ್ಚು ಮೌಲ್ಯ ಇರ್ತಕ್ಕಂಥದ್ದನ್ನ ಉಚಿತವಾಗಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕೊಡಿಸ್ಕೊಟ್ಟಂತವ್ ನಾನು. ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ಮಂಜೂರು ಮಾಡಿಸ್ಕೊಟ್ಟವನು ನಾನು. ನನ್ನ ಅವಧಿಯಲ್ಲಿ ಮಂಜೂರಾಗಿ ಚುನಾವಣೆಯಲ್ಲಿ ಸೋತ ಮೇಲೆ ಬೇರೆಯವರು ಅದನ್ನು ಪೂಜೆ ಮಾಡ್ತಕ್ಕಂಥದ್ದು ಮತ್ತೊಂದು ಆಯಿತು. ಆ ಒಂದು ರೋಡ್ ಮಾತ್ರ ಇರಲಿಲ್ಲ, ನಿಮ್ಗೆ ಗೊತ್ತಿದೆ, ಮಾಳಪ್ಪಲ್ಲಿಂದ ಹೋಗ್ಬೇಕಾದ್ರೆ ಆ ರೋಡ್ ಕೂಡ ನಾನು ಹಿಂದೆ ಶಾಸಕನಾಗಿದ್ದ ಮಾಡಿದ್ದು ಇವತ್ತು ಎಷ್ಟು ಉಪಯೋಗ ಆಯಿತು ಅಂತಕ್ಕಂಥದ್ದು ನಮಗೆ ಗೊತ್ತಿದೆ. ಅಲ್ಲಿ ಅವತ್ತೇ ನಾನು ಕನ್ಸ್ಕೊಂಡು ಅವತ್ತೇ ನಾನು ಅದನ್ನ ಸರ್ವೆ ಮಾಡಿಸಿದ್ದೆ. ಏನು ತೋಟಗಾರಿಕಾ ಇಲಾಖೆ ಮತ್ತು ಕಂದಾಯ ಇಲಾಖೆ ಕೊಟ್ಟಿರ್ತಕ್ಕಂಥ ಜಾಗವನ್ನ ಪರ್ಯಾಯವಾಗಿ ಇನ್ನೊಂದು ಗ್ರೌಂಡ್ ಮಾಡಬೇಕು, ಮಕ್ಕಳು ಆಟ ಆಡುವಂಥದ್ದಕ್ಕೆ ಬೇರೆ ಬೇರೆ ಒಂದು ಕ್ರಿಕೆಟ್ ಗ್ರೌಂಡ್ ಮಾಡಬೇಕು, ಸ್ವಾಭಾವಿಕವಾಗಿ ಆಡ್ತಕ್ಕಂಥ ಆಟಗಳಿಗೆ ಅವಕಾಶ ಮಾಡಿಕೊಡ್ಬೇಕು, ರಾಜಕೀಯ ಮತ್ತು ಇತರೆ ಸಮಾರಂಭಗಳಿಗೆ ಮತ್ತು ಬೇರೆ ಬೇರೆ ಏನು ಎಕ್ಸಿಬಿಷನ್ಸ್ ಮತ್ತೊಂದು ಹಿಂಗ್ ಬಂದ್ರೆ ಅದಕ್ಕೆ ಜಾಗ ಆಗ್ಬೇಕು ಅಂತ ಹೇಳಿ ಅವತ್ತೇ ಪ್ರಯತ್ನ ಪಟ್ಟೆ. ಇವತ್ತು ನಾನು ತಮ್ಗೆ ಹೇಳ್ತಾ ಇದ್ದೀನಿ, 9 ಎಕರೆ ನಾವು ಇವತ್ತು ಕ್ರೀಡಾ ಮತ್ತು ಯುವಜನ ಸೇವಾ ಇಲಾಖೆಗೆ ಮಂಜೂರು ಮಾಡಿಸ್ಕೊಟ್ಟಿದ್ದೀನಿ ಆ ಜಾಗನ. 9 ಎಕರೆ ಇವತ್ತು ಅದನ್ನ ನೆಕ್ಸ್ಟ್ ಅದನ್ನ ಶುರು ಮಾಡ್ತೀವಿ. ಅದೆಲ್ಲ ನೀರು ನಿಂತಿದೆ, ಅದನ್ನೆಲ್ಲ ಲೆವೆಲ್ ಮಾಡಿ 9 ಎಕರೆ ಪರ್ಯಾಯವಾದಂತ ಒಂದು ಗ್ರೌಂಡ್ ಅನ್ನ ಮಾಡ್ತಕ್ಕಂಥ ಒಂದು ದೂರದೃಷ್ಟಿ ಇಟ್ಕೊಂಡು ಮಾಡಿರ್ತಕ್ಕಂಥದ್ದು ಮಾಡ್ತಾ ಇದ್ದೀವಿ. ಇವೆಲ್ಲ ಸುಮ್ಮನೆ ಗಾಳಿಯಲ್ಲಿ ಉಡಾಫೆ ಮಾಡ್ತಕ್ಕಂಥದ್ದು ಎಲ್ಲದಕ್ಕೂ ದಾಖಲೆ ಇದೆ, ಎಲ್ಲದಕ್ಕೂ ಇದಿದೆ. ಮುಂದೊಂದು ದಿವಸ ಇಲ್ಲಿ ಉಪ ವಿಭಾಗಾಧಿಕಾರಿಗಳ ಒಂದು ಡಿವಿಷನ್ ಆಗ್ತದೆ ಅಂತಕ್ಕಂಥದ್ದನ್ನ ಬಹಳ ಹಿಂದೆಯಿಂದ ನಾನು ಯೋಚನೆ ಮಾಡಿಕೊಂಡು ಅದನ್ನು ಮಾಡೋದಕ್ಕೆ ಜಾಗ ಬೇಕಾಗುತ್ತೆ, ತಾಲೂಕು ಆಫೀಸ್ ಆವರಣದಲ್ಲಿ ಜಾಗ ಇಲ್ಲ ಅಂತಕ್ಕಂಥದ್ದನ್ನ ಮನಗಂಡು ನಾನು ಈಗಾಗಲೇ ಏನು ಕನಪಲ್ಲಿ ವಡಗನಹಳ್ಳಿ ನಂಬರಲ್ಲಿ 2.5 ಎಕರೆ ಇವತ್ತು ನಮ್ಮ ಪ್ರವಾಸಿ ಮಂದಿರಕ್ಕೆ ಅಲ್ಲಿ ಜಾಗ ಕೊಡಿಸಿದ್ದೀನಿ. 4 ಕೋಟಿ ರೂಪಾಯಿ PWD ಮಂಜೂರು ಮಾಡಿದ್ದಾರೆ. ನಾನು ಸಾಕಾಗೋದಿಲ್ಲ, 10 ಕೋಟಿ ಬೇಕು, ಬಹಳ ಚೆನ್ನಾಗಿ ಮಾಡ್ಬೇಕು ಅಂತ ಹೇಳಿ ನಾನೇ ವಿನ್ಯಾಸ ಮಾಡಿಸ್ತಾ ಇದ್ದೀನಿ. ಮಿನಿಸ್ಟರ್ ಹೇಳಿದ್ದಾರೆ, ನೀನ್ ಏನ್ ವಿನ್ಯಾಸ ಮಾಡ್ತೀಯ ನಾನು ದುಡ್ಡು ಕೊಡ್ತೀನಿ ಅಂತಕ್ಕಂಥ ಮಾತು ಕೊಟ್ಟಿದ್ದಾರೆ. ಈಗ 4 ಕೋಟಿ ರೂಪಾಯಿ ಮಂಜೂರಾಗಿರ್ತಕ್ಕಂಥ ಆದೇಶ ಪ್ರತಿ ಇದೆ. ಸುಮ್ಮನೆ ಹೇಳ್ತಕ್ಕಂಥದ್ದಲ್ಲ, ಇದೆಲ್ಲ ಪ್ರಯತ್ನಗಳು. ಒಂದು ವರ್ಷದಿಂದ ಮಂತ್ರಿಯಾಗಿ ಇಷ್ಟೆಲ್ಲ ಬಿಡುವಿಲ್ಲದ ಸಮಯ ಇದ್ರು ಕೂಡ ನಮ್ಮ ತಾಲೂಕಿನಲ್ಲಿ ಏನೇನು ಆಗ್ಬೇಕು ಅಂತಕ್ಕಂಥದ್ದಕ್ಕೆ ಮಾಡ್ತಾ ಇರ್ತಕ್ಕಂಥ ಪ್ರಯತ್ನ.